ನಮಸ್ಕಾರ ಸ್ನೇಹಿತರೆ, welcome back to my channel. ಹುಟ್ಟಿದ ತಿಂಗಳ ಮೇಲೆ ಯಾರ ಮನಸ್ಥಿತಿ ಹೇಗಿರುತ್ತದೆ ಗೊತ್ತಾ? ಹುಟ್ಟಿದ ತಿಂಗಳ ಮೇಲೆ ನಮ್ಮ ಮನಸ್ಸಿನ ಮನಸ್ಥಿತಿಯ ಬಗ್ಗೆ ತಿಳಿದುಕೊಳ್ಳಬಹುದು. ನಿಮ್ಮ ಮನಸ್ಥಿತಿಯನ್ನು ಸಹ ನೋಡಿ. ಹಾಗೆಯೇ ಈ ಮಾಹಿತಿ ನಿಮ್ಗೆ ಇಷ್ಟವೆನಿಸಿದಲ್ಲಿ ಒಂದು ಲೈಕ್ ಮಾಡಿ, ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವರ್ಷದ ಮೊದಲನೆಯ ತಿಂಗಳ ಜನವರಿ. ಈ ತಿಂಗಳಲ್ಲಿ ಹುಟ್ಟಿದವರು ಸುಂದರವಾಗಿರುತ್ತಾರೆ. ಅವರು ಕನಸುಗಳನ್ನು ನನಸಾಗಿಸಿಕೊಳ್ಳುತ್ತಾರೆ. ಅವರು ಬಯಸಿದ್ದನ್ನು ಸಾಧಿಸುತ್ತಾರೆ. ಅವರಿಗೆ ಬುದ್ಧಿಶಕ್ತಿಯು ಹೆಚ್ಚು. ಇನ್ನು ಎರಡನೆಯ ತಿಂಗಳು ಫೆಬ್ರವರಿ. ಈ ತಿಂಗಳಲ್ಲಿ ಜನಿಸಿದವರಿಗೆ ಬೇಗ ನೋವಾಗುತ್ತದೆ. ಅವರಿಗೆ ಕೋಪವೂ ಜಾಸ್ತಿ. ತಕ್ಷಣ ಅವರ ಮೇಲೆ ಕೋಪ ತೋರಿಸುತ್ತಾರೆ. ವಿದ್ಯೆ, ಬುದ್ಧಿ ಮತ್ತು ಕೀರ್ತಿ ಇವರಿಗೆ ಹೆಚ್ಚು. ಮೂರನೆಯ ತಿಂಗಳು ಮಾರ್ಚ್. ಈ ತಿಂಗಳಲ್ಲಿ ಹುಟ್ಟಿದವರು ಹೆಚ್ಚು ಭಾವನೆಗಳನ್ನು ತೋರಿಸುತ್ತಾರೆ. ಆ ಭಾವನೆಗಳು ಇತರರ ಆಲೋಚನೆಗಳಿಗೆ ಕಾರಣವಾಗುತ್ತವೆ. ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿ ಇರುತ್ತದೆ. ಆಲೋಚನಾ ಶಕ್ತಿಯು ಹೆಚ್ಚಾಗಿಯೇ ಇರುತ್ತದೆ. ನಾಲ್ಕನೆಯ ತಿಂಗಳು ಏಪ್ರಿಲ್. ಈ ತಿಂಗಳಲ್ಲಿ ಹುಟ್ಟಿದ ಜನ ಹೆಚ್ಚು ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ಇತರರೊಂದಿಗೆ ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಅವರು ಸೂಕ್ಷ್ಮ ಮನಸ್ಸಿನವರು. ಕೋಪ ಮತ್ತು ಬುದ್ಧಿವಂತಿಕೆ ಕೂಡ ಹೆಚ್ಚು. ಇನ್ನು ಮೇ ತಿಂಗಳಲ್ಲಿ ಹುಟ್ಟಿದವರು ಬೇಗನೆ ಆಕರ್ಷಿತರಾಗುತ್ತಾರೆ. ಅವರು ಎಲ್ಲರಿಗೂ ಒಂದೇ ರೀತಿಯಲ್ಲಿ ಪ್ರೀತಿಯನ್ನು ತೋರಿಸುತ್ತಾರೆ. ಸಹಿಷ್ಣುತೆ, ಸಹನೆ ಮತ್ತು ತ್ಯಾಗ ಹೆಚ್ಚು. ಅವರು ಪ್ರಯಾಣವನ್ನು ಸಹ ಇಷ್ಟಪಡುತ್ತಾರೆ. ಜೂನ್ ತಿಂಗಳಲ್ಲಿ ಜನಿಸಿದ ಜನರು ಹೊಸ ಜನರೊಂದಿಗೆ ಸ್ನೇಹ ಬೆಳೆಸಲು ಇಷ್ಟಪಡುತ್ತಾರೆ. ಬುದ್ಧಿವಂತಿಕೆ ಮತ್ತು ಆತುರ ಇವರಿಗೆ ಸ್ವಲ್ಪ ಹೆಚ್ಚು. ಜುಲೈ ತಿಂಗಳಲ್ಲಿ ಹುಟ್ಟಿದವರು ಅಹಂಕಾರಿಗಳಾಗಿರುತ್ತಾರೆ. ಇವರಿಗೆ ಕೀರ್ತಿ ಬೇಕು. ಹೆಚ್ಚಾಗಿ ಜನರೊಂದಿಗೆ ಬೆರೆಯುವುದಿಲ್ಲ. ಇನ್ನು ಎಂಟನೇ ತಿಂಗಳಾದ ಆಗಸ್ಟ್ನಲ್ಲಿ ಜನಿಸಿದ ಜನರು ಯಾವಾಗಲೂ ಏನನ್ನಾದರೂ ಅನುಮಾನಿಸುತ್ತಿರುತ್ತಾರೆ. ರಹಸ್ಯಗಳನ್ನು ತಿಳಿದುಕೊಳ್ಳಲು ಇಷ್ಟಪಡುತ್ತಾರೆ. ಹಗಲುಗನಸು ಕಾಣಲು ಇಷ್ಟಪಡುತ್ತಾರೆ. ಒಂಬತ್ತನೇ ತಿಂಗಳು ಸೆಪ್ಟೆಂಬರ್. ಈ ತಿಂಗಳಲ್ಲಿ ಹುಟ್ಟಿದ ಜನರು ಸ್ನೇಹಿತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಾರೆ. ಭಯವಿಲ್ಲ, ಬುದ್ಧಿವಂತಿಕೆಯೂ ಹೆಚ್ಚು, ಕ್ರಿಯಾಶೀಲರಾಗಿರುತ್ತಾರೆ. ಇನ್ನು 10ನೇ ತಿಂಗಳು ಅಕ್ಟೋಬರ್ನಲ್ಲಿ ಜನಿಸಿದ ಜನರು ಸುಳ್ಳು ಹೇಳುತ್ತಾರೆ, ಆದರೆ ವರ್ತಿಸುವುದಿಲ್ಲ. ಇವರನ್ನು ಸ್ನೇಹಿತರು ಬೇಗನೆ ನೋಯಿಸುತ್ತಾರೆ. ಇವರು ಬಹಳ ಬುದ್ಧಿವಂತರು. ಇನ್ನು ನವೆಂಬರ್ನಲ್ಲಿ ಜನಿಸಿದ ಜನರು ನಂಬಲು ಅರ್ಹರು. ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ನೀವು ಏನನ್ನಾದರೂ ಮಾಡಲು ಬಯಸಿದರೆ ನೀವು ಅದರ ಮೇಲೆಯೇ ಕೇಂದ್ರೀಕರಿಸುತ್ತೀರಿ. ಧೈರ್ಯ, ಬಯಕೆ ಮತ್ತು ಚುರುಕುತನ ಹೆಚ್ಚಾಗಿರುತ್ತದೆ.
ಇನ್ನು ವರ್ಷದ ಕೊನೆಯ ತಿಂಗಳು ಡಿಸೆಂಬರ್. ಈ ತಿಂಗಳಲ್ಲಿ ಜನಿಸಿದ ಜನರು ಹೆಚ್ಚು ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ಅವರು ಸುಂದರವಾಗಿರುತ್ತಾರೆ ಮತ್ತು ಉದಾರ ಮನಸ್ಸಿನವರು. ಇವರಿಗೆ ದೇಶಭಕ್ತಿ ಹೆಚ್ಚಾಗಿಯೇ ಇರುತ್ತದೆ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು ಒಂದು ಕಮೆಂಟ್ ಮಾಡಿ ಹೇಳಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.